ಎಂತೆಂಥವ್ರೋ ಗೊತ್ತಿದ್ರು, ಒಬ್ರು ಮನೆ ಬಾಗ್ಲಿಗೆ ಹೋಗ್ಲಿಲ್ಲ ನಾನು. ಒಬ್ರೇ ಒಬ್ರು ಮನೆ ಬಾಗ್ಲಿಗೆ ಹೋಗ್ಬಿಟ್ಟು ನನಗೆ ಈ ತರ ಪರಿಸ್ಥಿತಿ ಆಗಿದೆ, ನೀವು ಸರಿ ಮಾಡ್ಕೊಡಿ. ಇಲ್ಲೊಬ್ಳು ಕೆಲಸದವಳು ಹಾಗೆ ಕೆಲಸ ಮಾಡ್ತೀನಿ ಇವತ್ತು, ಅದನ್ನು ನಿಭಾಯಿಸ್ತೆ. ಒಬ್ರು ತಾಯಿ ಸತ್ರೆ ಮಗಳು ಬರಲ್ಲ ಕರ್ಪೂರ ಹಚ್ಚಕ್ಕೆ, ಕರ್ಪೂರ ಹಚ್ಚಕ್ ಬರಲ್ಲ, ಭಿಕ್ಷೆ ಬೇಡ್ತೀನಿ ಮನೆ ಬಾಗ್ಲಿಗೆ ಹೋಗಿ. ಒಬ್ಳು ತಾಯಿ ಸತ್ರ ಅವಳ ಮುಖ ನೋಡಕ್ ಅಸಹ್ಯ ಆಗತ್ತೆ ಅಂತಾನೆ. ಎರಡ್ ಎಕರೆ ಜಮೀನು, ಒಂದ್ ಸೈಟು, ಒಂದ್ ಮನೆ ಎಲ್ಲ ಇದ್ರು ಬರಲ್ಲ. ಯಾರು ಒಳ್ಳೆ ಕೆಲಸ ಮಾಡ್ಬೇಡಿ. ಯಾಕ್ ಮಾಡ್ತೀರಾ ಒಳ್ಳೆ ಕೆಲ್ಸ? ಯಾರು ಸಪೋರ್ಟ್ ಮಾಡ್ತಾರೆ ಹೇಳಿ? ಕೆಟ್ಟ ಕೆಲ್ಸಕ್ಕೆ ಸಪೋರ್ಟ್ ಮಾಡೋದು. ನಮ್ಮ ಹೀರೋಯಿನ್ ಪ್ರೇಮ ಮೇಡಮ್ ಊಟ ಕೊಟ್ಟಿದ್ದಾರೆ ಬರ್ತಡೆಗೆ, ಅವ್ರ ಆಶ್ರಮಕ್ಕೆ ಯಾಕೆ ಕಳ್ಸಿದೀರಾ ಊಟ, ಊಟನೇ ಕೊಡಲ್ಲ ಅವ್ರಿಗೆ ಅಂತ ಹೇಳಿದಾರೆ. ಪ್ರೇಮ ಮೇಡಮ್ ಈ ಕೈಲಿ ಕೊಟ್ಟಿದ್ದು ಈ ಕೈಲಿ ತೋರ್ಸಲ್ಲ. ನೀವು ಯಾವುದೇ ಸಮಯದಲ್ಲಿ ಫೋನ್ ಮಾಡಿ ಪ್ರೇಮ ಮೇಡಮ್ಗೆ, ನೀವು ಯಾವುದೇ ಕ್ಷಣ ಫೋನ್ ಮಾಡಿ, ಫೋನ್ ಎತ್ತುತ್ತಾರೆ, ರೆಸ್ಪಾನ್ಸ್ ಮಾಡ್ತಾರೆ, ಏನಾಯ್ತು ಅಂತ ಕೇಳ್ತಾರೆ, ಬೇರೆ ಏನಾದ್ರು ಬೇಕಾ ಅಂತ ಕೇಳ್ತಾರೆ, ಬೇರೆ ಅವ್ರ ಡಾಕ್ಟರ್ಸ್ಗಳನ್ನ ಪರಿಚಯ ಮಾಡ್ಕೊಡ್ತಾರೆ ಬೇರೆಯವ್ರನ್ನ. ಅವಳು ಹೇಳ್ತಾಳೆ, ಅವಳು ಹೇಳಿದ ರೆಕಾರ್ಡ್ ನನ್ಗೆ ಇವತ್ತು ಎಲ್ಲಿಗೆ ಬೇಕಾದ್ರೆ ಯಾವ ಹೈಕೋರ್ಟಲ್ಲೂ ಇಡ್ತೀನಿ ನಾನು. ಅವಳು ಹೇಳಿದ್ದು ಸಾಯಿಸ್ತೀನಿ ಅಂತ ಬೆದರಿಕೆ ಹಾಕಿದ್ದಾರೆ, ಹೇಳ್ಬಾರ್ದು ಅಂತ, ಇಂಥವರೇ ಹೇಳಿದ್ರು ಅಂತ ಹೆಸರು ಕೂಡ ಹೇಳ್ತಾಳೆ. ದುಡ್ಡೆಲ್ಲ ಬಂದಿದೆ ಬೇಕಾದಷ್ಟು, ಎಮ್ ಎಲ್ ಎ ಮಿನಿಸ್ಟರ್ ಮನೆಗೆಲ್ಲ ಹೋಗ್ತೀರಂತೆ. ಯಾರ ಮನೆ ಬಾಗ್ಲಲ್ಲಿ ಹೋಗ್ಬಿಟ್ಟು ಒಂದ್ ರೂಪಾಯಿ ಕೇಳಿದೀನಿ, ಕರ್ಕೊಂಬಂದು ನನ್ನ ಮುಂದೆ ನಿಲ್ಸಿ. ಸಾವಿರ ಕೆಲಸ ಇರತ್ರಿ, ನಾನೊಬ್ಳು ಕಲಾವಿದೆ ಹೋಗ್ತೀನಿ, ಯಾರ ಮನೆಗೆ ಬೇಕಾದ್ರೂ ಹೋಗ್ತೀನಿ, ಹೋಗ್ಬಾರ್ದಾ? ಮಾಲಕಂತ ಅಡಿಗೆ ಮಾಡ್ತಾರೆ, ಆಯ್ತಾ, ಅವ್ರಿಗೆ ಇಪ್ಪತ್ತು ಸಾವಿರ ಸಂಬಳ ಕೊಡ್ತೀನಿ, ಹದಿನೆಂಟು ಸಾವಿರ ಬಾಡಿಗೆ ಕಟ್ತೀನಿ, ಸೆಕ್ರೆಟರಿ ಹೆಣ್ಣಿಗೆ ಕೊಡ್ತೀನಿ, ಕರೆಂಟ್ ಬಿಲ್ ಕಟ್ತೀನಿ. ಒಬ್ಳು ಹೆಣ್ಮಗಳು ಈಗ ಪ್ರತಿಯೊಂದು ಆಶ್ರಮ ಕೆಲವು ಕಡೆ ಬೆಳೆದಿದೆ ಅಂತಾರಲ್ಲ, ನೀವೇ ತಾನೇ ಬೆಳೆಸಿದ್ದು. ಬೆಳೆಸಿದ್ಯಾರು ಜನ ತಾನೇ. ನನಗೂ ಟೈಮ್ ಬೇಕಲ್ವಾ ಬೆಳ್ಸಕ್ಕೆ, ಸಪೋರ್ಟ್ ಮಾಡಕ್ ಟೈಮ್ ಬೇಕಲ್ವಾ? ಮತ್ತೆ ಅವಳನ್ನ ಕರ್ಕೊಂಬರ್ತೀನಿ ಲೈವಲ್ಲೇ, ಸಾಕ್ಷಿ ಬೇಕಲ್ಲ ನಂಗೆ. ಕರ್ಕೊಂಬಂದಲ್ಲಿ ಬಿಟ್ಬಿಟ್ಟು ಮತ್ತೆ ಸೈನ್ ಮಾಡ್ತೀನಿ, ಮತ್ತೆ ಕರ್ಕೊಂಬಂದ್ ಬಿಟ್ಟಿದ್ದೀನಿ ಅಂತ ಸೈನ್ ಮಾಡ್ಬಿಟ್ಟು ಬರ್ತೀನಿ. ಹೆಂಗಿರ್ಬೇಕು ನನಗೆ? ನೋಡಿದ್ರೆ ಅಪ್ಪೆ ಪಾರಿ ತರ ಬಿದ್ದಿದ್ದಾಳ ಅವಳು. ಕೆಲಸ ಕೊಡ್ಸೋರು ಅವಳಿಗೆ ಕೆಲಸ ಕೊಡ್ಸ್ಬೋದಿತ್ತಲ್ಲ, ಒಳ್ಳೆ ಕಡೆ ಉದ್ಧಾರ ಮಾಡ್ಬೋದಿತ್ತಲ್ಲ ಅವಳನ್ನ. ಬಳಸ್ಕೊಂಡ್ರಿ, ಅವಳ ಹತ್ರ ಹೇಳಿಸ್ಕೊಂಡ್ರಿ, ಅವಳನ್ನ ಬಿಸಾಕಿದ್ರಿ. ಏನ್ ಉದ್ಧಾರ ಮಾಡಿದೀರಾ ತೋರ್ಸಿ ನೋಡೋಣ. ಎಲ್ಲಾರು ಕೆಲಸ ಕೊಡ್ಸಿದೀರಾ? ಮಲಗಕ್ ಜಾಗ ಕೊಟ್ಟಿದ್ದೀರಾ ಅವಳಿಗೆ? ಏನ್ ಮಾಡಿದ್ರಿ? ಅವಳಲ್ಲಿರೋಳ್ನ ಕರ್ಕೊಂಬರಕ್ ನೂರ್ ಕತೆ ಹೇಳ್ತೀರಾ ನನಗೆ, ಅಲ್ಲವಳೆ ಇಲ್ಲವಳೆ, ಹಂಗ್ ಕರ್ಕೊಂಬರಂಗಿಲ್ಲ, ಹಿಂಗ್ ಕರ್ಕೊಂಬರಂಗಿಲ್ಲ. ಅದೆಲ್ಲ ಆದ್ಮೇಲೆ ಮತ್ತೊಂದಿನ ಕೂರಿಸ್ತಾರೆ. ಹೇಳ್ತೀನಿ, ನನಗೆ ಅದೆಲ್ಲ ಗೊತ್ತಿಲ್ಲ, ಸತ್ಯ ಏನಿದೆ ಅವಳನ್ನ ಕರ್ಕೊಂಬಂದ್ ನೀವು ಮಾಡ್ಲೇಬೇಕು. ಕರ್ಕೊಂಬರ್ತಾರೆ ಅವಳನ್ನ, ಎರಡು ಅವರ್ ಮೂರ್ ಅವರ್ ಗಾಡೀಲಿ ಕೂರಿಸ್ತಾರೆ. ಅಂತ ದಡ್ಡಿ ನೋಡಿ ನಾನು ಫೋನಲ್ಲಿ ಮಾತಾಡಿದ್ದೀನಿ, ಅವರೇ ಅಂತಾನೆ ನಂಗೆ ಸತ್ಯವಾಗ್ಲೂ ಗೊತ್ತಿಲ್ಲಮ್ಮ. ಅವರೇ ಬಂದ್ ಮತ್ತೆ ಇಂಟ್ರು, ಇಷ್ಟೆಲ್ಲ ದೊಡ್ಡ ಗಲಾಟೆ ಆದ್ಮೇಲೂ ಬರ್ತಾರ ಅವರು.
ಬರ್ಲೇಬೇಕು ನೀವು ಅಂತ ಕೇಳ್ಕೊತೀನಿ ನಾನು. ಬರ್ಬೇಕು ನೀವು, ಅವಳ ಮುಂದೆ ಕೇಳ್ಬೇಕು, ನನ್ನ ಮುಂದೆ ಕೂರ್ಸ್ಕೊಂಡು ಕೇಳಿ, ಆಮೇಲೆ ನೀವೇನ್ ಬೇಕಾದ್ರೂ ಹಾಕಿ. ಆಮೇಲೆ ನನಗೆ ಇಲ್ಲಿ ಇಂಟರ್ವ್ಯೂ ಮಾಡ್ತಾರೆ, ನಂಗಿಲ್ಲಿ ಮಾತಾಡಿದೀನಿ, ಇಷ್ಟು ಕಷ್ಟಪಟ್ಟಿದ್ದೀನಿ ನಾನು, ಇಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದೀನಿ, ನೀವು ಸಪೋರ್ಟ್ ಮಾಡದೆ ನನ್ನ ಬಗ್ಗೆ ಕೆಟ್ಟ ಕೆಟ್ಟದಾಗ ಬರೆದ್ಬಿಟ್ರಲ್ಲ ಅಂತ ಎಲ್ಲಾ ತರ ಕೇಳ್ಕೊತೀನಿ. ಇಲ್ಲ ನಾನು ಸರಿ ಮಾಡ್ತೀನಿ ಮಾಡ್ತೀನಿ, ಯಾರು ಮಾಡಲ್ಲ. ಒಟ್ನಲ್ಲಿ ಅವಳನ್ನ ಕರ್ಕೊಂಬರ್ಬೇಕಿಲ್ಲಿ, ಅವಳನ್ನ ಕಂಪಲ್ಸರಿ ಇಲ್ಲಿ ಕರ್ಕೊಂಡು ಬರ್ಲೇಬೇಕು ಸುಮ್ಮನ್ನ. ನಾನು ಮುಂದೆ ಕೂರಿಸ್ಕೋಬೇಕು ನೀವು, ನಾನು ಮುಂದೆ ಮಾತಾಡ್ಬೇಕು, ಸತ್ಯ ಸುಳ್ಳ ಕರ್ನಾಟಕ ಜನಕ್ಕೆ ತೋರಿಸಿ ನೀವು ಅಂತ ಅವಳನ್ನ ಕರ್ಕೊಂಬರ್ತಾರೆ. ಎರಡು ಅವರ್ ಗಾಡೀಲಿ ಕೂರ್ಸಿರ್ತಾರೆ, ನನ್ನ ಇಂಟರ್ವ್ಯೂ ಮಾಡ್ತಾರೆ. ಅವ್ರಿಗೆ ಬೈತಾ ಇದ್ದೀನಿ ಈ ಮೂಲಕ ನಾನು ಕೇಳ್ತೀನಿ, ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ, ನಿಮ್ ಬಗ್ಗೆ ನನ್ಗೆ ಈಗ್ಲೂ ಕೆಟ್ಟ ಅಭಿಪ್ರಾಯ ಇಲ್ಲ. ಒಂದ್ ಅಣ್ಣನೋ ತಮ್ಮನೋ ಏನೋ ಒಂದ್ ಅನ್ಕೊಂಡಿರ್ತೀನಿ ನಮ್ಮ ಮನ್ಸಲ್ಲಿ, ಬಟ್ ನನ್ ಬಗ್ಗೆ ಅವತ್ತು ಇದೆಯಲ್ಲ, ನೀವು ಪಕ್ಕದಲ್ಲಿ ಬಂದು ತುಂಬಾ ಬೇಜಾರ. ಯಾರೋ ಫೋಟೋ ಕಳಿಸ್ತಾರೆ ಇವ್ರೆ ಅಂತ ಅವಾಗ ಗೊತ್ತಾಯ್ತು. ಅವ್ರ ಮುಂದೆನೆ ಪ್ರತಿಯೊಂದು ಮಾತಾಡ್ತಾ ಇದ್ದೀನಿ, ಇನ್ನು ಗಲಾಟೆ ಎಲ್ಲ ಆದ್ಮೇಲೂ ಮಾತಾಡ್ತಾ ಇದ್ದೀನಿ. ಆಮೇಲೆ ಸುಮ್ಮನ್ ಕೂರ್ಸ್ಕೊಳ್ತೀವಿ, ಸುಮ್ಮ ಹೇಳ್ತಾಳ ಅವಾಗ, ಇಲ್ಲ ನನಗೆ ಹಿಂಗೆ ಹೇಳ್ಕೊಟ್ರು, ಹಿಂಗೆ ಮಾಡಿದ್ರು, ಪೊಲೀಸ್ ಸ್ಟೇಷನ್ ಹೇಳಿದ್ರು, ಸತ್ಯ ಏನಿರುತ್ತೆ ಅದನ್ನೇ ಹೇಳ್ಬೇಕಮ್ಮ, ಸುಳ್ಳು ಯಾವುದು ಹೇಳ್ಬಾರ್ದು ಅಂತ ಹೇಳಿದ್ರು. ಅವಳೆಲ್ಲವೂ ಸತ್ಯ ಹೇಳ್ತಾಳೆ. ಹೌದು, ನಮ್ ರವಿ ಕೇಳ್ತಾನೆ, ಸತ್ಯ ಹೇಳು, ಇಲ್ಲ ನನಗೆ ನೀನು ಸತ್ಯ ಹೇಳಿದ್ರೆ ಸಾಯಿಸ್ಬಿಡ್ತೀನಿ ಅಂತ ಹೇಳಿದ್ರು. ರೆಕಾರ್ಡ್ ಇದೆ ಕ್ಯಾಮ್ರಾ, ಅವಳು ಹೇಳಿದ್ ನಾವು ರೆಕಾರ್ಡ್ ಮಾಡ್ಕೊಂಡಿದ್ವಿ. ಅವ್ರ ದಡ್ರ ತರ ತೋರ್ಸಿದ್ರು. ನಾನು ಇನ್ನೊಂದ್ ಸ್ವಲ್ಪ ಬುದ್ಧಿವಂತ ಆದೆ ಅವಾಗ. ಅವಳು ಮಾತಾಡಿದ್ದು, ಅವ್ರು ಹೇಳಿದ್ದು ಪೂರ್ತಿ ರೆಕಾರ್ಡ್ ಇದೆ. ನೀನ್ ಏನಾದ್ರು ಸತ್ಯ ಹೇಳಿದ್ರೆ ಸಾಯಿಸ್ಬಿಡ್ತೀನಿ, ಅವಳು ಹೇಳಿದ್ದು ರೆಕಾರ್ಡ್ ಇದೆ. ಅವರೆಲ್ಲ ಹಿಂಗ್ ಓಡಾಡ್ತಿದ್ರು, ಅವ್ರದ್ದೇನೋ ಫಂಕ್ಷನ್ ಅಂತ ಎದ್ಬಿಟ್ರು ಅವ್ರು. ಸತ್ಯ ಹೇಳ ಇಲ್ಲ, ಅವಳು ಕೂರ್ಸ್ಕೊಂಡು ಕೇಳಿ ನೀವು ಅಂತ ಅಂದಾಗ ಕೇಳುವಷ್ಟು ಕೇಳ್ಬಿಟ್ರು, ಎಬ್ಬಸ್ಬಿಟ್ರು ಅವಳು. ಸತ್ಯ ಹೇಳಕ್ಕೆ ಬಿಡ್ತಾ ಇಲ್ಲ ಅವಳನ್ನ. ಅದ್ಯಾವ್ದು ಅಪ್ಲೋಡ್ ಆಗ್ಲೇ ಇಲ್ಲ ಇವತ್ತವರೆಗೂ. ಇವತ್ತವರೆಗೂ ಅದು ವಿಡಿಯೋ ಆಗಿದ್ದನ್ನ ಅಪ್ಲೋಡ್ ಎಲ್ಲೂ ಆಗಿಲ್ಲ. ಎಷ್ಟು ದಿನ ಕೇಳಿದ್ರಿ ಯಾರ ಮಾತುಗಳನ್ನ, ಏನ್ ಬಂತು ನಿಮ್ಗೆ? ಏನಾದ್ರೂ ಬಂತ ನನ್ನಿಂದ? ಏನೂ ಬರ್ಲಿಲ್ಲ. ಬಟ್ ಸಪೋರ್ಟ್ ಮಾಡ್ಬೋದಾಗಿತ್ತು ಆಶ್ರಮಕ್ಕೆ, ಮಾಡ್ಲಿಲ್ಲ. ಅವಳು ಹೇಳ್ತಾಳೆ, ಅವಳು ಹೇಳಿದ ರೆಕಾರ್ಡ್ ನನ್ಗೆ ಇವತ್ತು ಎಲ್ಲಿಗೆ ಬೇಕಾದ್ರೆ ಯಾವ ಹೈಕೋರ್ಟಲ್ಲೂ ಇಡ್ತೀನಿ ನಾನು. ಅವಳು ಹೇಳಿದ್ದು ಸಾಯಿಸ್ತೀನಿ ಅಂತ ಬೆದರಿಕೆ ಹಾಕಿದ್ದಾರೆ, ಹೇಳ್ಬಾರ್ದು ಅಂತ, ಇಂಥವರೇ ಹೇಳಿದ್ರು ಅಂತ ಹೆಸರು ಕೂಡ ಹೇಳ್ತಾಳೆ. ಇದೆ ನಮ್ಮ ಹತ್ರ. ಅಷ್ಟಿಲ್ದೆ ನಾನು ಇಲ್ಲೇ ಇದ್ದೀನಿ ಅಂದ್ರೆ ಇದೆಲ್ಲ ಇಟ್ಕೊಂಡೇ ಇರೋದಿಲ್ಲ.
ನಿಮಗೆ ಅವ್ರ ಆಪ್ತರಾಗೇ ಇದ್ರಾ?
ಎಲ್ಲರೂ ಚೆನ್ನಾಗಿದ್ರು, ಪಕ್ಕ ಪಕ್ಕದಲ್ಲೇ ಇದ್ರು. ಯಾವ್ದೇ ಕಷ್ಟ ಸುಖ ಅಂದ್ರೂ ಓಡೋಗ್ತಿದ್ವಿ. ಅಂಥದ್ದು ಏನ್ ಮಾಡಿದ್ದೆ ನಾನು? ಆಶ್ರಮ ಮಾಡಿದ್ ತಪ್ಪ? ಇಲ್ಲ ನಿಮ್ಮಿಂದ ನಾನೇನಾದ್ರು ಕಿತ್ಕೊಳಕ್ಕಾಗತ್ತಾ? ನಿಮಗ್ ಬರೋದ್ ಕೊಟ್ಟೆ ಕೊಡ್ತಾನೆ ಭಗವಂತ, ನನಗೆ ಕೊಡೋದ್ ಕೊಡ್ತಾನೆ. ಇಷ್ಟೊಂದು ದ್ವೇಷ ಅಷ್ಟೊಂದು ಚೆನ್ನಾಗಿದ್ದು ಇವತ್ತಿಗೂ ನಾನು ವಿಡಿಯೋ ಡಿಲೀಟ್ ಮಾಡಲ್ಲ, ಮಾಡ್ಸಲ್ಲ. ಯಾವ್ದು ಇನ್ನೂ ಹತ್ತು ವರ್ಷ ಇಪ್ಪತ್ತು ವರ್ಷ ಆದ್ರೂ ಅದರಲ್ಲೇ ಬಿದ್ದಿಲ್ಲ. ಇಷ್ಟು ನೋವು ಸಂಕಟ ಹೆಂಗ ತಡೆದಿರ್ಬೇಕು ಒಬ್ಳು ಶಶಿಕಲಾ. ಮಟ್ ಇಷ್ಟು ನಾನು ಕಷ್ಟಪಟ್ರು, ನನಗೆ ಎಂತೆಂಥವ್ರೋ ಗೊತ್ತಿದ್ರು, ಒಬ್ರು ಮನೆ ಬಾಗ್ಲಿಗೆ ಹೋಗ್ಲಿಲ್ಲ ನಾನು. ಒಬ್ರೇ ಒಬ್ರು ಮನೆ ಬಾಗ್ಲಿಗೆ ಹೋಗ್ಬಿಟ್ಟು ನನಗೆ ಈ ತರ ಪರಿಸ್ಥಿತಿ ಆಗಿದೆ, ನೀವು ಸರಿ ಮಾಡ್ಕೊಡಿ.
ಇಲ್ಲೊಬ್ಳು ಕೆಲಸದವಳು ಹಾಗೆ ಕೆಲಸ ಮಾಡ್ತೀನಿ ಇವತ್ತು, ಅದನ್ನು ನಿಭಾಯಿಸ್ದೆ. ಆಮೇಲೆ ಈ ವಿಡಿಯೋಗಳೆಲ್ಲ ನನಗೆ ಯಾರು ಊಟ ಹಾಕಲ್ಲ ಅಂದ್ರಲ್ಲ, ಅವ್ರಿಗೆಲ್ಲ ಫಾರ್ವರ್ಡ್ ಮಾಡಕ್ ಸ್ಟಾರ್ಟ್ ಮಾಡ್ತೀನಿ. ನಿಜವಾಗ್ಲೂ ಇವ್ರು ಈ ತರ ಅಂತ ಗೊತ್ತಿರ್ಲಿಲ್ಲ. ಯಾರೋ ಒಬ್ರು ಊಟ ಹಾಕಲ್ಲ ಅಂದ್ರೆ ಅವ್ರಿಗೆ ಫಾರ್ವರ್ಡ್ ಮಾಡ್ತೀನಿ. ಯಾವ ನಂಬಿಕೆಲಿ ಊಟ ಕೊಡೋದು ಅಂತ ಕೇಳ್ತಾರೆ. ಫಾರ್ವರ್ಡ್ ಮಾಡಿದ್ಮೇಲೆ ಅದಕ್ಕೆ ರಿಪ್ಲೈ ಬರಲ್ಲ. ನನಗೆ ಯಾರ್ಯಾರು ಊಟ ಹಾಕಲ್ಲ ಅಂದ್ರು ಆ ಕ್ಷಣ ನಿಮ್ಮ ಆಶ್ರಮಕ್ಕೆ ಊಟ ಕೊಟ್ಟೋದು ಹೆಂಗೆ, ನೀವು ಊಟ ಹಾಕಲ್ಲ, ಹೊಡಿತಿರಂತೆ, ಬೈತಿರಂತೆ, ಯಾಕೆ ಊಟ ಕೊಡ್ಬೇಕು ನಿಮ್ಗೆ ಅಂತ ಕೇಳಿದವ್ರಿಗೆಲ್ಲ ಇದು ಉತ್ತರ ಕೊಡ್ತೀನಿ. ಅವ್ರ ಕಡೆಯಿಂದ ನಂಗೆ ಉತ್ತರ ಬರಲ್ಲ, ನಾನು ಉತ್ತರ ಕೊಟ್ಟೆ. ನಾನು ಈಗಲೂ ಕೇಳ್ಕೊಳ್ಳೋದಷ್ಟೇ, ನೀವು ಅವತ್ತೊಳ್ಳೆ ಕೆಲಸ ಮಾಡ್ಬೋದಾಗಿತ್ತು, ಇನ್ನೊಂದಷ್ಟು ಜನ ಇನ್ನೊಂದು ಸ್ವಲ್ಪ ಸಪೋರ್ಟ್ ಮಾಡಿ, ಇನ್ನೂ ರೇಷನ್ಗಳನ್ನ ಕಳಿಸ್ಕೊಡಿ, ಇನ್ನೊಂದಷ್ಟು ಜನ ಊಟ ಮಾಡ್ತಾರೆ, ಇನ್ನೂ ಒಳ್ಳೊಳ್ಳೆ ಊಟ ಮಾಡ್ತಾರೆ ಅಂತ ತೋರಿಸ್ಬೋದಾಗಿತ್ತು. ಯಾರೂ ತೋರಿಸಿಲ್ಲ. ನನಗೆ ಏನಾರ ಸಪೋರ್ಟ್ ಮಾಡಿದ್ದಾರೆ ಅಂದ್ರೆ ಅವತ್ತು ನನ್ನ ಫೇಸ್ಬುಕ್ಕಲ್ಲಿ, ನನ್ನ ಲೈವಲ್ಲಿ ನನಗೆ ಗೊತ್ತಿರೋ ಅಂಥವ್ರೆ ನನಗೆ ಸಪೋರ್ಟ್ ಮಾಡಿದ್ರು, ನನ್ನ ಬೆನ್ನಿಂದೆ ನಿಂತ್ಕೊಂಡಿದ್ದು. ಪ್ರತಿ ಒಂದು ಆ ಅವ್ರು ಹಾಕೋ ಪೋಸ್ಟ್ಗಳಿಗೆಲ್ಲ ಇವ್ರು ಮೆಸೇಜ್ಗಳು ಮಾಡೋರು, ಅವ್ರನ್ನ ಬ್ಲ್ಯಾಕ್ ಲಿಸ್ಟ್ ಮಾಡೋರು ಒಂದೊಂದು ದಿನ, ಅವ್ರನ್ನ ಬ್ಲ್ಯಾಕ್ ಮಾಡ್ಬಿಡೋದು ಒಂದೊಂದು ದಿನ. ಫೋನ್ಗಳು ಮಾಡಿ ನನ್ನನ್ನು ಉಳಿಸ್ದೋದ್ರೆ ಒಂದಷ್ಟು ಜನ. ಇಷ್ಟು ಈ ಆಶ್ರಮದಲ್ಲಿ ಕಣ್ಣೀರಲ್ಲಿ ಕೈ ತೊಳೆದು. ಅದಾದ್ಮೇಲೆ ಲೈಸೆನ್ಸ್ ಮಾಡಿಸಿಲ್ಲ ಅಂತ ಬಂತು. ಅವ್ರು ಕೇಳಿದ್ರು, ನೋಡಿ ಅವ್ರು ಬಂದವರು ಅವ್ರಿಗೆ ಏನ್ ಗೊತ್ತು, ನನ್ನ ಆಶ್ರಮದಲ್ಲಿ ಲೈಸೆನ್ಸ್ ಇಲ್ಲ ಅಂತ ಯಾರಿಗ್ ಗೊತ್ತು? ನಂಗೆ ಮಾಡ್ಸಿರೋರು ಪಕ್ಕದಲ್ಲೇ ಇದಾರೆ ಅವರೆಲ್ಲ, ಏನೇನ್ ಮಾಡಿಸ್ಕೊಟ್ರು ಅನ್ನೋರು ಇದಾರೆ. ಇದಿಲ್ಲ ಅಂತ ಎಲ್ರಿಗೂ ಗೊತ್ತು, ಬಟ್ ಇದೇ ನೀನ್ ಮಾಡ್ಸು ಅಂತ ನನಗೆ ಹೇಳ್ಬಿಟ್ಟಿದ್ರೆ ನಾನು ಯಾವತ್ತೂ ಮಾಡಿಸ್ಕೊತಾ ಇದ್ದೆ. ಅದನ್ನ ಕೇಳಿದ್ರು. ನಾನಂದೆ, ದುಡ್ಡೆಲ್ಲ ಬಂದಿದೆ ಬೇಕಾದಷ್ಟು, ಎಮ್ ಎಲ್ ಎ ಮಿನಿಸ್ಟರ್ ಮನೆಗೆಲ್ಲ ಹೋಗ್ತೀರಂತೆ, ಯಾರ ಮನೆ ಬಾಗ್ಲಲ್ಲಿ ಹೋಗ್ಬಿಟ್ಟು ಒಂದ್ ರೂಪಾಯಿ ಕೇಳಿದೀನಿ, ಕರ್ಕೊಂಬಂದು ನನ್ನ ಮುಂದೆ ನಿಲ್ಸಿ. ಸಾವಿರ ಕೆಲಸ ಇರತ್ರಿ, ನಾನೊಬ್ಳು ಕಲಾವಿದೆ ಹೋಗ್ತೀನಿ, ಯಾರ ಮನೆಗೆ ಬೇಕಾದ್ರೂ ಹೋಗ್ತೀನಿ, ಹೋಗ್ಬಾರ್ದಾ? ಕೂಲಿ ಮಾಡೋನು ಎಮ್ ಎಲ್ ಎ ಮಿನಿಸ್ಟರ್ ಮನೆಗೆ ಹೋಗ್ತಾನೆ, ಓಟ್ ಹಾಕಿರ್ತಾರೆ, ಗೆಲ್ಸಿರ್ತಾರೆ, ಹೋಗ್ತಾರೆ. ಒಬ್ಬ ರೋಡಲ್ಲಿ ಕಸ ಗುಡ್ಸೋನು ಅವ್ರ ಮನೆಗೆ ಹೋಗೋಕ್ ರೈಟ್ಸ್ ಇದೆ, ಹೋಗ್ಬಾರ್ದಾ? ಎಲ್ಲ ರೂಲ್ಸ್ ಇದೆಯಾ ಯಾರ ಮನೆಗೆ ಯಾರು ಹೋಗ್ಬಾರ್ದು ಅಂತ?
ಇದ್ಯಾರು ಗೌರ್ಮೆಂಟ್ ಅಫಿಷಿಯಲ್ ಬಂದು ಕೇಳಿಲ್ಲ, ಬೇರೆ ಯಾರ
ಹೆಬ್ಬಾಳ್ಕರ್ ಅವ್ರ್ ಗೊತ್ತು ಇವ್ರ್ ಗೊತ್ತು ನನಗೆ, ಅಂತವ್ರು ಇಂಥವ್ರು ಅಂತೆಲ್ಲ ಬಂದ್ರು. ನಾನು ಆ ಪೊಸಿಷನ್ ಅಲ್ಲಿ ಇದ್ದೀನಿ, ಈ ಪೊಸಿಷನ್ ಅಲ್ಲಿ ಇದ್ದೀನಿ ಅಂತಾನೆ ಬಂದಿದ್ದವ್ರು ನನಗೆ. ಇದು ಸತ್ಯನೇ. ಯಾವ್ಯಾವ ರೇಂಜ್ ಅಲ್ಲಿ ನನ್ನನ್ನು ಆಟ ಆಡ್ಸಿದ್ರು ಅಂದ್ರೆ ಯಾವ ಶತ್ರುಗೂ ಬೇಡ ಮೇಡಮ್ ಒಳ್ಳೆ ಕೆಲ್ಸ. ಇದ್ ನಾನು ಹೇಳ್ತೀನಿ ಇವತ್ತು, ಯಾರು ಒಳ್ಳೆ ಕೆಲ್ಸ ಮಾಡ್ಬೇಡಿ. ಯಾಕ್ ಮಾಡ್ತೀರಾ ಒಳ್ಳೆ ಕೆಲ್ಸ? ಯಾರು ಸಪೋರ್ಟ್ ಮಾಡ್ತಾರೆ ಹೇಳಿ? ಕೆಟ್ಟ ಕೆಲ್ಸಕ್ಕೆ ಸಪೋರ್ಟ್ ಮಾಡೋದು. ಬಟ್ ನಾನು ಒಳ್ಳೆ ಕೆಲ್ಸ ಮಾಡೋದ್ನಲ್ಲ, ಯಾರು ಸಪೋರ್ಟ್ ಮಾಡಿದ್ರಿ? ಇದನ್ನೇ ಒಳ್ಳೆ ಕಡೆ ತೋರ್ಸ್ಬೋದಿತ್ತಲ್ಲ ಹತ್ ಕಡೆ. ಇನ್ನೊಂದಷ್ಟು ಜನ ತಾಯಂದಿರು ಊಟ ಮಾಡ್ತಿದ್ರಲ್ವಾ, ನೀವು ಒಬ್ರು ತಾಯಿ, ನೀವು ಒಬ್ರು ತಂದೆ, ನೀವು ಒಬ್ರು ಅಣ್ಣ ತಂಗಿ, ಏನೋ ಪರಿಸ್ಥಿತಿ ಕಷ್ಟ ಇರುತ್ತೆ, ಏನೋ ಆಗಿರುತ್ತೆ, ರೋಡಲ್ಲಿ ಇರ್ತೀರಿ, ಕರ್ಕೊಂಬಂದು ಊಟ ಹಾಕತ್ತಪ್ಪ. ಇದಕ್ಕಿಂತ ಯಾವ ಒಳ್ಳೆ ಕೆಲಸ ಇದೆ ತೋರಿಸಿ ನೋಡೋಣ. ಮಾಡ್ಬಾರ್ದು ಮಾಡ್ತಾ ಇದೀನಿ ಇಲ್ಲಿ ಏನೋ ಕರ್ಕೊಂಬಂದು. ಒಬ್ರು ತಾಯಿ ಸತ್ರೆ ಮಗಳು ಬರಲ್ಲ ಕರ್ಪೂರ ಹಚ್ಚಕ್ಕೆ, ಕರ್ಪೂರ ಹಚ್ಚಕ್ ಬರಲ್ಲ, ಭಿಕ್ಷೆ ಬೇಡ್ತೀನಿ ಮನೆ ಬಾಗ್ಲಿಗೆ ಹೋಗಿ. ಒಬ್ಳು ತಾಯಿ ಸತ್ರ ಅವಳ ಮುಖ ನೋಡಕ್ ಅಸಹ್ಯ ಆಗತ್ತೆ ಅಂತಾನೆ. ಎರಡ್ ಎಕರೆ ಜಮೀನು, ಒಂದ್ ಸೈಟು, ಒಂದ್ ಮನೆ ಎಲ್ಲ ಇದ್ರು ಬರಲ್ಲ. ಮೇಡಮ್ ರೋಷ ನನಗೂ ಬರುತ್ತೆ, ತಾಳ್ಮೆ ಕಳ್ಕೊಳ್ಳಿಲ್ಲ ಅವತ್ತು. ಇದೇ ಜಾಗದಲ್ಲಿ ನಿಂತ್ಕೊಂಡು ಫೇಸ್ ಮಾಡ್ದೆ, ಎಲ್ಲೂ ಓಡೋಗ್ಲಿಲ್ಲ. ನಾನು ಆ ಪೊಸಿಷನ್ ಇದ್ದೀನಿ, ಆ I D card ಎಲ್ರೂ ಕೇಳಿದ್ರು, ಪೊಲೀಸ್ ಅವರೇ ನನ್ನನ್ನು ಕೇಳಿದ್ರು, I D card ಇಲ್ದೆ ಒಳಗೆ ಹೆಂಗ್ ಬಿಟ್ರಿ? ನನಗೆ ಗೊತ್ತಿಲ್ವಲ್ಲ ಮೇಡಮ್, ಒಳ್ಳೇದ್ ಮಾಡ್ತೀನಿ ಅಂದ್ರಲ್ಲ. ಇದು ಸತ್ಯ ಮೇಡಮ್, ಒಳ್ಳೇದ್ ಮಾಡ್ತೀನಿ ಅಂದಾಗ ನಂಬ್ತೀವಿ.
ಅಲ್ಲ ಮೇಡಮ್, ಏನ್ ಮೇಡಮ್ ನೀವು ಎಷ್ಟು ಸಿನಿಮಾಗಳನ್ನ ಮಾಡಿದೀರಾ, ಎಲ್ಲ ಮಾಡಿದೀರಾ, ಎಲ್ಲ ಪ್ರಪಂಚನ ನಮ್ಗಿಂತ ಜಾಸ್ತಿ ನೀವೇ ನೋಡಿದೀರಾ.
ಬಟ್ ಈ ತರ ಹಾಳು ಮಾಡ್ತಾರೆ ಅಂತ ಸತ್ಯವಾಗ್ಲೂ ಗೊತ್ತಿರ್ಲಿಲ್ಲಮ್ಮ. ನಾನು ಎಲ್ಲ ನಾನು ಯಾವ್ದು ನೋಡ್ದೇ ಇರೋದು ಏನೂ ಇಲ್ಲ ನನ್ನ ನನ್ನ ಲೈಫಲ್ಲಿ.
ಇದ್ಮೇಲೆ
ಎಲ್ಲ ನಾನು ಒಳ್ಳೇದ್ ಮಾಡ್ತೀನಿ, ಒಳ್ಳೇದ್ ತೋರಿಸ್ತೀನಿ ಅಂದ್ಬಿಟ್ಟು ತಗೊಂಡೋಗ್ಬಿಟ್ಟು ಅವ್ರನ್ನೆಲ್ಲ ಒಳಗ್ ಕೂರ್ಸ್ಕೊಂಡು ಬೇಡವಾದೆಲ್ಲ ಹೇಳಿಸ್ಕೊಂಡು ವಿಡಿಯೋ ಅಪ್ಲೋಡ್ ಮಾಡಿದ್ರಿ. ಈಗ ನಾನು ಮುಂದೆ ಕೂತ್ಕೊಂಡು ಪಕ್ಕದಲ್ಲಿ ಕೂರ್ಸ್ಕೊಂಡು ಕೇಳಿ, ಇವ್ರು ಎಲ್ಲಿಂದ ಬಂದ್ರು, ಏನ್ ಬಂದ್ರು, ದಿನ ಊಟ ಮಾಡೋದು ಲೈವ್ ಇದೆಯಲ್ಲ ಮೇಡಮ್, ಸುಳ್ಳು ಯಾವ್ದಮ್ಮ? ಬಟ್ಟೆ ಕೊಡೋದಿದೆ, ನಾನು ಏನ್ ತರ್ತಿದೀನಿ, ಒಂದ್ ತರಕಾರಿ ತರೋದ್ರಿಂದ ವಿಡಿಯೋ ಇದೆಯಲ್ಲ, ಸುಳ್ಳು ಎಲ್ಲಿಂದ ಬಂತು?
ಇವಾಗ ಅದರಿಂದ ಹೊರಗಡೆ ಬಂದ್ರಾ? ಎಲ್ ಬಂದಾಯ್ತಾ?
ಬಂದು ಇಲ್ಲೇ ಇದ್ದೀನಿ, ಎಲ್ಲೂ ಓಡೋಗಿಲ್ಲ.
ಅಲ್ಲ, ಆ ಆ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಯ್ತಾ?
ಆದ್ರೂ ಮಸಿತಾನೆ ಇರ್ತಾರೆ ಈಗ್ಲೂ ಈಗ್ಲೂ ಮಸಿತಾರೆ, ಅದ್ಯಾಕೋ ಗೊತ್ತಿಲ್ಲ.
ಒಳ್ಳೆ ಕೆಲಸ ಮಾಡ್ಬೇಕು, ನೂರೆಂಟು ವಿಘ್ನಗಳು ಇದ್ದೇ ಇರುತ್ತಲ್ಲ.
ನಾನೇನ್ ಮಾಡ್ತೀನಿ, ತುಳಿರಿ, ಎಬ್ಬಸಕ್ ಮೇಲೊಬ್ಬ ಇದ್ದಾನೆ, ಕರ್ನಾಟಕ ಜನ ಇದ್ದಾರೆ. ಇವಾಗ ಬಂದ್ರೆ ನನ್ನ ಲೈವ್ ಅಲ್ಲಿ ಇರೋರು, ಈ ನಿಮ್ಮ ಮುಖಾಂತರ ಹೇಳ್ತೀನಿ, ನಮ್ಮ ಲೈವ್ ಅಲ್ಲಿ ಇರೋರು ಅವರೇ ಅಟ್ಟಿಸ್ಕೊಂಡು ಹೋಗಿ ಹೊಡಿತಾರೆ. ಯಾಕೆ ಹೇಳಿ? ಅವ್ರು ಊಟ ಹಾಕ್ಸಿರ್ತಾರೆ, ಬಟ್ಟೆ ಕೊಟ್ಟಿರ್ತಾರೆ, ಬಾಡಿಗೆ ಕಟ್ಟಿರ್ತಾರೆ, ಕಾಫಿ ಮಾಡ್ಸಿರ್ತಾರೆ. ಅವ್ರು ಊಟನೇ ಹಾಕಿಲ್ಲ ಅಂದ್ರೆ ಅವ್ರು ಬಿಡ್ತಾರ ಈಗ? ಅವ್ರು ಹಾಕಿರೋದೆಲ್ಲ ಸುಳ್ಳಲ್ವಾ? ಮತ್ತೆ ಯಾರೋ ಅಂತಿದ್ರು, ಅಯ್ಯೋ ಎಲ್ಲಾ ಕರ್ಕೊಂಬಂದ್ ಗುಡ್ಡೆ ಹಾಕೊಂಡ್ಬಿಟ್ಟಿರ್ತಾರೆ. ಏನೂ ಇಲ್ಲ, police station letter pin pin ಇಲ್ಲೇ ಇಡ್ತೀನಿ, ಈ ಕ್ಷಣಕ್ಕೂ ಇಲ್ಲಿ ಇಡ್ತೀನಿ ನಾನು, ಎಲ್ಲವೂ ಇಡ್ತೀನಿ ಮೇಡಮ್. ಯಾರ್ಯಾರ್ದು ಎಲ್ಲವೂ ಲೆಟ್ರ್ ಇದೆ.
ಮಕ್ಳದು ಯಾವಾಗ ಅದು ರೈಡ್ ಮಾಡಿದ್ದು, ಏನ್ ಕತೆ, ಯಾವ ಡಿಪಾರ್ಟ್ಮೆಂಟ್?
ಮಕ್ಕಳದ್ ರೈಡ್ ಮಾಡಿದ್ದು ಅವ್ರು ಬಂದ್ಮೇಲೆ ಆ ಮಗುನ ಕರ್ಕೊಂಡ್ ಹೋಗ್ತೀನಿ ಅಂದ್ರು. ಹೇಳ್ತೀನಿ ಕೇಳಿ ಅದ್ ಯಾಕೆ ಮಾಡಿದ್ರು ಅಂತ. ಮಗುನ ಕರ್ಕೊಂಡ್ ಹೋಗ್ತೀನಿ ನಾನು, ಸಾಕೊಳ್ತೀನಿ. ನೀವ್ ಯಾಕೆ ಸಾಕ್ತೀರಾ ಮೇಡಮ್? ಇಲ್ಲೇ ಇದಾರೆ, ಇಲ್ಲೇ ಒಂದು ಒಳ್ಳೆ ಸ್ಕೂಲಿಗೆ ಕಳಿಸ್ತೀವಿ. ಆ ದ್ವೇಷ ಇಟ್ಕೊಂಡು ಅದನ್ನ ಮಾಡ್ತಾರೆ. ಅಲ್ಲ, ಮಗು ನಾವು ಚೆನ್ನಾಗೇ ನೋಡ್ಕೊಂಡಿದ್ವಿ, ನಾವು ವಿಷ ಹಾಕಿರ್ಲಿಲ್ಲ, ನಾವು ಊಟನೇ ಕೊಟ್ಟಿದ್ವಿ. ಆ ಮಗು ಚೆನ್ನಾಗಾದ್ಮೇಲೆ ನೀವು ಕರ್ಕೊಂಡು ಹೋದ್ರಿ ಸೆಕೆಂಡ್ರಿ. ಆ ಮಗು ಪುಟ್ಬದಲ್ಲಿದ್ದ ಕರ್ಕೊಂಬಂದಲ್ಲ, ಅದೂ ಒಂದ್ ನ್ಯಾಯನೇ.
ಏನು ಮಕ್ಕಳ ಕಲ್ಯಾಣ ಇಲಾಖೆಯವ್ರು ಬಂದ್ ರೈಡ್ ಮಾಡಿದ್ರಾ?
ಬಂದ್ ಕರ್ಕೊಂಡು ಹೋದ್ರು, ಬಂದ್ ಕರ್ಕೊಂಡೋದ್ರು, ಏನೇನಿಲ್ಲ, ಮಗುನ ಇಟ್ಕೊಳಂಗಿಲ್ಲ ಅನ್ಬಿಟ್ಟು ಕರ್ಕೊಂಡೋದ್ರು, ಬರ್ಕೊಟ್ರು, ಕರ್ಕೊಂಡೋದ್ರು.
ನಿಮ್ಗೆ ಅದುವರೆಗೂ ದೊಡ್ಡವ್ರ ಜೊತೆ ಮಕ್ಳನ್ನ ಇಡಬಾರ್ದು ಅದೇನು ಗೊತ್ತ?
ಒಳ್ಳೆ ಕೆಲ್ಸ ಮಾಡ್ಬೇಕು ಅಂತ ಮಾತ್ರ ಗೊತ್ತಿತ್ತು. ಬಟ್ ಇದಿಂಗೆ ಇದಿಂಗೆ ಇದಿಂಗ್ ಅದಾದ್ಮೇಲೆ ಎಲ್ಲವೂ ಕಲ್ತ್ಕೊಂಡೆ ನಾನು. ಈಗ ಯಾರೇ ಬಂದ್ರು ಲೆಟರ್ ಕೊಡ್ತೀನಿ. ಮೊನ್ನೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇಲ್ಲಿಯವರು ಬಂದಿದ್ರು, ಬೇರೆ ಯಾವ್ದೋ ಇಲ್ಲೇನೋ ಬೇರೆ ಒಂದ್ ಕೇಸ್ ಇತ್ತಂತೆ, ಬೇರೆಯವ್ರದ್ದು ವಿಷಯಕ್ಕೆ ಇಲ್ಲಿಗೆ ಬಂದಿದ್ರು. ನಾನು ಎಲ್ಲವೂ ಕೊಟ್ಟೆ. ಮತ್ತೆ ಒಂದಷ್ಟು ಜನದ ನಂಬರ್ ಕೂಡ ತಗೊಂಡೋದ್ರು ಅವರು. ನಮ್ಮ ಹತ್ರ ಇರೋ ನಂಬರೇ ಸ್ವಿಚ್ ಆಫ್ ಇದೆ. ನಾವು ಮಾಡಿರ್ತೀವಿ ಅವ್ರ ಮನೆಗಳಿಗೆ, ನಾವು ಅವ್ರ ಮನೆಯವ್ರುಗಳಿಗೆ ತಿಳಿಸಿರ್ತೀವಿ. ಕೆಲವ್ರು ಬರಲ್ಲ, ಏನ್ ಮಾಡ್ತಾರೆ, ಕುತ್ಕೇಳ್ದೆ ಎಲ್ಲಿ ತಳ್ಳೋಣ, ಮತ್ತೆ ತಳ್ಳೋದ್ರೆ ಬೀದಿಗೆ ಬೀಳ್ತಾರೆ. ಮತ್ತೆ ಇನ್ನೊಬ್ರು ಸ್ಟೇಷನ್ ಅವ್ರು ಕರ್ಕೊಬರ್ತಾರೆ, ಇನ್ನೊಂದು ಆಶ್ರಮ ಕಳಿಸಿ. ಇಷ್ಟೇ ತಾನೇ ಮಾಡೋದು, ಬೇರೆ ಏನ್ ಮಾಡ್ತಾರೆ?
ಬನ್ನಿ ನಿಮ್ಮ ಆಶ್ರಮ ಒಂದ್ ರೌಂಡ್ ನೋಡೋಣ, ಅಡ್ಗೆ ಮನೆ ನೋಡೋಣ.
ಯಾಕೆ ಮೇಡಮ್ ಸಾಕಾಯ್ತಾ?
<laughs> ಸಾಕಾಗಿಲ್ಲ, ಮತ್ತೆ ಮಾತಾಡಿಸ್ತೀನಿ. ನಿಮ್ಮ ಬದುಕಿನ ಕತೆ ನೀನು ಸ್ಟಾರ್ಟೇ ಮಾಡಿಲ್ವಲ್ಲ ಇನ್ನು ಆಶ್ರಮ. ನನ್ಗೆ ನೆಗೆಟಿವ್ ಕೇಳಿ ಕೇಳಿ ಸಾಕಾಗೋಯ್ತು ಮೇಡಮ್, ಹೆಂಗ್ ತಡ್ಕೊಂಡಿದೀರಾ ಅಂತ.
ಹೆಂಗ್ ತಡ್ಕೊಂಡ್ ಯಾವ ಸಪೋರ್ಟು ತಗೊಂಡಿಲ್ಲ ಮೇಡಮ್ ಇವತ್ತರೆಗೂ.
ಬರೀ
ನಾನು ಇಂಡಸ್ಟ್ರಿಲಿ ಒಬ್ರು ಸಪೋರ್ಟ್ ತಗೊಂಡಿಲ್ಲ, ಒಬ್ರು ಸಪೋರ್ಟ್ ತಗೊಂಡಿಲ್ಲ. ನನ್ಗೆ ಇಷ್ಟು ಜನ ಗೊತ್ತಿದ್ದಾರೆ, ನಿಮ್ಗೆ ಗೊತ್ತು, ಎಂತೆಂತವ್ರು ಗೊತ್ತಿದ್ದಾರೆ ಮೇಡಮ್.
ನನಗ್ ಗೊತ್ತಿಲ್ಲ
ನನ್ಗೆ ಯಾವ್ದು ಗೊತ್ತಿಲ್ಲದೆ ಇಲ್ಲ. ಬಟ್ ಒಬ್ರು ಮನೆ ಬಾಗ್ಲಿಗೆ ಹೋಗ್ಬಾರ್ದು. ಇದನ್ನೇ ನಾನು ಎದುರ್ಸಕ್ಕಾಗಿಲ್ಲ ಅಂದ್ರೆ ಮುಂದೆ ಇನ್ನೂ ಸುನಾಮಿನೇ ಬರುತ್ತೆ, ಅದೇ ಎದುರ್ಸೋದಂಗೆ. ಇದನ್ನ ನಾನು ಎದುರಿಸ್ಲೇಬೇಕು.
ಅಲ್ಲ, ಇವಾಗ ಇಷ್ಟ ಆಗಿದ್ಕೇನೆ ನಿಮ್ಗೆ ಎಲ್ಲ ಗೊತ್ತಾಯ್ತು. ಇಲ್ಲ ಅಂತ ಹೇಳಿದ್ರೆ ಎಲ್ಲ ಸರಾಗವಾಗಿ ಹೋಗ್ತಾ ಇದ್ದಿದ್ರೆ ಮುಂದೊಂದಿನ ದೊಡ್ಡ ಮಟ್ಟದಲ್ಲಿ ಬೆಳ್ದಾಗ ಸರಿಯಾಗಿ ಪೆಟ್ ಬೀಳೋದು.
ಇಲ್ಲದು ಮೊದ್ಲೇ ತುಳಿಯಕ್ ಬಂದ್ರು, ಇವಳು ಬೆಳೀತಾ ಇದ್ದಾಳೆ ಮೊದ್ಲೇ ಚೂಟ್ ಬಿಡೋಣ ಅಂತ ಬಂದ್ರು.
ಬೆಳೆಯೋದಕ್ಕೆ ಏನ್ ಮೇಡಮ್, ನಮ್ಮನೆಯಿಂದ ಫಂಡ್ ಕೊಡ್ತಾ ಇದೀವ, ನೀವು ನಿಮ್ ಕೈಲಾದಂತ ಸಹಾಯ ಮಾಡ್ತಾ.
ಮೇಡಮ್ ದುಡ್ಡು ನಾನ್ ಮೇಡಮ್ ಒಂದೂವರೆ ವರ್ಷ ಬಾಡಿಗೆ ಕಟ್ಟಿದ್ದೀನಿ ಮೇಡಮ್. ಇತ್ತೀಚೆಗೆ ಬಾಡಿಗೆ ಕೇಳ್ತಾ ಇದ್ದೀನಿ. ಮಾಲಕ್ ಅಂತ ಅಡಿಗೆ ಮಾಡ್ತಾರೆ ಆಯ್ತಾ, ಅವ್ರಿಗೆ ಇಪ್ಪತ್ತು ಸಾವಿರ ಸಂಬಳ ಕೊಡ್ತೀನಿ, ಹದಿನೆಂಟು ಸಾವಿರ ಬಾಡಿಗೆ ಕಟ್ತೀನಿ, ಸೆಕ್ರೆಟರಿ ಹೆಂಗ್ ಕೊಡ್ತೀನಿ, ಕರೆಂಟ್ ಬಿಲ್ ಕಟ್ತೀನಿ. ಒಬ್ಳು ಹೆಣ್ಮಗಳು ಈಗ ಪ್ರತಿಯೊಂದು ಆಶ್ರಮ ಕೆಲವು ಕಡೆ ಬೆಳೆದಿದೆ ಅಂತಾರಲ್ಲ, ನೀವೇ ತಾನೇ ಬೆಳೆಸಿದ್ದು. ಬೆಳೆಸಿದ್ಯಾರು ಜನ ತಾನೇ. ನನಗೂ ಟೈಮ್ ಬೇಕಲ್ವಾ ಬೆಳ್ಸಕ್ಕೆ, ಸಪೋರ್ಟ್ ಮಾಡಕ್ ಟೈಮ್ ಬೇಕಲ್ವಾ? ಒಂದೊಂದೇ ಒಂದೊಂದೇ ಹೋಗ್ತಾ ಇವತ್ತೇ ರಾಣಿ ಆಗ್ಬಿಡು ಅಂದ್ರೆ ಹೆಂಗಾಗ್ಲಿ? ಹತ್ತು ಮೆಟ್ಲತ್ತಕ್ ಒಂದೊಂದ್ ಮೆಟ್ಲಿಂದ ತಾನೇ ಹೋಗ್ಬೇಕು. ಒಂದೇ ಸರಿ ಹತ್ತು ಮೆಟ್ಲಿರೋರ್ನ ತೋರ್ಸಿದ್ರೆ ನೀವು ಅಲ್ಲಿ ಹಂಗ್ ಮಾಡ್ತೀವಿ, ಅವ್ರಿಗೆ ಐತೆ ಸ್ವಾಮಿ ಮಾಡ್ತಾರೆ. ನನ್ಗೆ ಈಗ ಬರ್ತಾ ಇದೆ ಮಾಡ್ತೀನಿ ನಾನುವೇ. ನಾನು ಹತ್ತು ವರ್ಷ ಆಗ್ಲಿ, ನನ್ಗೆ ಈಗ ಈಗ ಸ್ವಲ್ಪ ದಿವಸ ಆಗಿದೆ, ನಾನು ಹತ್ತು ವರ್ಷ ಆದ್ಮೇಲೆ ಇನ್ನೂ ಹತ್ತು ಜನ ಕೆಲಸದವ್ರನ್ನ ಇಟ್ಕೊಳ್ತೀನಿ, ನಾನು ನೋಡ್ಕೊಳ್ತೀನಿ, ನಾನು ಡಾಕ್ಟರ್ನ ಇಟ್ಕೋತೀನಿ, ನರ್ಸ್ನ ಇಟ್ಕೋತೀನಿ, ಎಲ್ಲಾರನ್ನೂ ಇಟ್ಕೊಳ್ತೀನಿ. ಪ್ರೇಮ ಮೇಡಮ್ ಊಟ ಕೊಟ್ರೇನೆ ಬೈದಿದ್ದಾರೆ. ನಮ್ಮ ಹೀರೋಯಿನ್ ಪ್ರೇಮ ಮೇಡಮ್ ಊಟ ಕೊಟ್ಟಿದ್ದಾರೆ ಬರ್ತಡೆಗೆ, ಅವ್ರ ಆಶ್ರಮಕ್ಕೆ ಯಾಕೆ ಕಳ್ಸಿದೀರ ಊಟ, ಊಟನೇ ಕೊಡಲ್ಲ ಅವ್ರಿಗೆ ಅಂತ ಹೇಳಿದ್ರೆ.
ನಿಮ್ಗೆ ಪ್ರೇಮ ಮೇಡಮ್ ಹೇಳಿದ್ರಾ?
ಅವ್ರೇ ಬಂದಿದ್ರು, ಅವ್ರನ್ನ ಕಳ್ಸಿದ್ರು ಒಂದಿನ ಮೇಡಮ್ ನಮ್ಮ ಆಶ್ರಮಕ್ಕೆ ಬಂದ್ರು. ನನ್ಗೆ ಹೇಳಿದ್ರಲ್ಲ, ಅವರೇ ಬಂದ್ರು. ಅವ್ರು ಬಂದು ಕಾಫಿ ಮಾಡಿದ್ವಿ, ಕಾಫಿ ಬಿಸ್ಕೆಟ್ ಎಲ್ಲ ಕೊಟ್ವಿ, ಅವರೇ ಕೊಟ್ರು. ಕೊಟ್ಬಿಟ್ಟು ಅವರೇ ಒಂದು ವಿಡಿಯೋ ಮಾಡಿದ್ರು, ದಯವಿಟ್ಟು ತಪ್ಪಾಯ್ತು ಕ್ಷಮಿಸ್ಬಿಡಿ, ನಾನೇ ನಿಮ್ ಬಗ್ಗೆ ಪ್ರೇಮ ಮೇಡಮ್ಗೆ ಹೇಳಿದೆ ಊಟ ಕೊಡಬೇಡಿ, ಅವ್ರು ಅವ್ರಿಗೇನೆ ಕೊಡ್ತೀರಾ ಬೇರೆ ಕಡೆ ಕೊಡಿ ಅಂತ. ಅವ್ರು ಊಟ ಕೊಡಲ್ಲ, ಬಟ್ಟೆ ಕೊಡ ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ಅಪ್ಪ ದೇವ್ರು ಯಾವ ಶತ್ರುಗೂ ಬೇಡ ಇಲ್ಲಿ ಅಂತ.
ಇಲ್ಲೂ ಕಾಂಪಿಟೇಷನ್ ಈ ರೇಂಜಿಗೆ, ಇಲ್ಲೂ ಜಿದ್ದ ಜಿದ್ದು
ಇವತ್ತು ಪ್ರೇಮ ಮೇಡಮು ನಮ್ಮ ಆಶ್ರಮಕ್ಕೆ ಮೆಡಿಷನ್ ಅವರೇ ಕೊಡ್ತಾ ಇರೋದು ಅವತ್ತಿಂದ ಇವತ್ತರೆಗೂ.
ರೆಗ್ಯುಲರ್ ಆಗಿ.
ಮೂರ್ ತಿಂಗಳಿಗೆ ಎರಡು ತಿಂಗಳಿಗೆ ಒಂದ್ಸಲ ಮೆಡಿಕಲ್ಗೆ ಹೋಗ್ತೀನಿ. ಆ ಪ್ರೇಮ ನಮ್ಗೆ ಏನೇನ್ ಬೇಕೋ ತಗೊಳ್ತೀನಿ, ಎಲ್ಲಾ ಟ್ಯಾಬ್ಲೆಟ್ಸ್ಗಳು ಅದು ಇದು ಏನೇನ್ ಬೇಕೋ ರೆಗ್ಯುಲರ್ ಟ್ಯಾಬ್ಲೆಟ್ಸ್ಗಳೆಲ್ಲವೂ ತಗೋತೀನಿ. ಅವ್ರ ಅಮೌಂಟ್ ಅವರೇ ಕೊಡ್ತಾರೆ, ನಾನು ತಗೊಂಡ್ಬರ್ತೀನಿ.
ಈ ವಿಷಯಗಳನ್ನ ಅವ್ರು ಹೇಳ್ಕೊಂಡೇ ಇರಲ್ಲ ನೋಡಿ, ಇವಾಗ ಗೊತ್ತಾಗ್ತಾ ಇದೆ.
ನಿಜವಾಗ್ಲು. ಯಾಕಂದ್ರೆ ಪ್ರೇಮ ಮೇಡಮು ಈ ಕೈಲಿ ಕೊಟ್ಟಿದ್ದು ಈ ಕೈಲಿ ತೋರ್ಸಲ್ಲ. ನೀವು ಯಾವುದೇ ಸಮಯದಲ್ಲಿ ಫೋನ್ ಮಾಡಿ ಪ್ರೇಮ ಮೇಡಮ್ಗೆ, ನೀವು ಯಾವುದೇ ಕ್ಷಣ ಫೋನ್ ಮಾಡಿ, ಫೋನ್ ಎತ್ತುತ್ತಾರೆ, ರೆಸ್ಪಾನ್ಸ್ ಮಾಡ್ತಾರೆ, ಏನಾಯ್ತು ಅಂತ ಕೇಳ್ತಾರೆ, ಬೇರೆ ಏನಾದ್ರು ಬೇಕಾ ಅಂತ ಕೇಳ್ತಾರೆ, ಬೇರೆ ಅವ್ರ ಡಾಕ್ಟರ್ಸ್ಗಳನ್ನ ಪರಿಚಯ ಮಾಡ್ಕೊಡ್ತಾರೆ, ಬೇರೆಯವ್ರನ್ನ. ಅವ್ರಿಗೆ ತುಂಬಾ ಜನ ಡಾಕ್ಟರ್ಸ್ಗಳು ಗೊತ್ತಿರೋದ್ರಿಂದ ಪರಿಚಯ ಮಾಡ್ಕೊಡ್ತಾರೆ. ಏನಾದ್ರು ಬೇಕಾ ಅಂತ ಕೇಳ್ತಾರೆ, ಫೋನ್ ಮಾಡ್ತಾರೆ. ಒಂದ್ ದಿನಕ್ಕಿಲ್ಲ ಅಂದ್ರೂ ಮೂರ್ನಾಲ್ಕು ಸಲ ಫೋನ್ ಮಾಡಿ ಕೇಳ್ತಾರೆ, ಏನಾದ್ರು ಬೇಕಿತ್ತಾ, ಏನಾದ್ರು ಬೇಕಾ, ಮೆಡಿಷನ್ ಏನಾದ್ರು ಬೇಕಿದ್ರೆ ಹೇಳಿ, ಮತ್ತೆ ಯಾವ್ದು ತೊಂದ್ರೆ ಅಕಸ್ಮಾತ್ ಏನೋ ಆಗಿರೋ ಇನ್ಯಾರಿಗೂ ಕೇಳ್ತೀವಿ. ಇವತ್ತು ಹತ್ತು ಹತ್ತು ಸಾವಿರ ಆಗುತ್ತೆ ಮೆಡಿಷನು, ಕಳಿಸ್ಕೊಡ್ತಾರೆ. ಸುಮ್ನೆ ಅಲ್ಲ, ಇದು ನಾನು ಹೇಳಲೇಬೇಕು. ಅವ್ರದ್ದು ವಿಡಿಯೋ ಮಾಡಿ ನಾನು ಮಾಡ್ತಾ ಇರ್ತೀನಿ, ಬೈತಾರೆ ವಿಡಿಯೋ ಮಾಡಬೇಡಿ ಅಂತಾರೆ. ಮೇಡಮ್ ನಾಳೆ ಯಾರು ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ ಮತ್ತೆ ಅದನ್ನು ಎಲ್ಲೋ ಕತ್ಕೊಂಬಂದ್ಬಿಟ್ಟಿದೀವಿ ಅಂದ್ಬಿಟ್ರೆ,
ಇಷ್ಟು ಸಾಕ್ಷಿಗಳು ಸಾಕ್ಷಿಗಳಂತ ಹಿಂದೆ ಬಿದ್ಬಿಟ್ಟಿದ್ದೀರಲ್ಲ.
ಹ್ಞೂ ಮೇಡಮ್ ಎಲ್ಲ ಇಟ್ಟಿದ್ದೀನಿ ಪುಣ್ಯ, ನಾನು ಲೈವ್ ಮಾಡಿ ಮಾಡಿ ಇಟ್ಟಿರೋದಕ್ಕೆ, ಇಲ್ಲ ಅಂದ್ರೆ ಮುಗೀತ್ ನನ್ನ ಕತೆ. ಶಶಿಕಲಾ ಯಾವತ್ತೋ ತುಳಿದ್ ಬಿಸಾಕ್ ಓಡಿಸ್ಬಿಡೋರು ಚಟ್ನಿ ಮಾಡಿ ನನ್ನನ್ನು. ಎಲ್ಲಿ ಪಾಪ ಇಂಡಸ್ಟ್ರಿಲಿ ಯಾರು ಓಡಿಸಿಲ್ಲ ಇವತ್ತವರೆಗೂ, ನನಗೆ ಬಾಗಿಲು ತೆಗೆದೇ ಇದೆ. ಇವತ್ತು ಫೋನ್ ಬರುತ್ತೆ ನನಗೆ, ಔಟ್ಡೋರ್ ಹೋಗೋಕ್ಕಾಗಲ್ಲ ಇಲ್ಲಿ ಬಿಟ್ಬಿಟ್ಟು. ಇವತ್ತು ನನಗೆ ಫೋನ್ ಬರುತ್ತೆ, ಇವತ್ತು ಶೂಟಿಂಗ್ ಹೋಗಿ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ದೀನಿ ಲೋಕಲ್ಲು, ಇಲ್ಲಿ ಬೆಂಗಳೂರು ಲೋಕಲಲ್ಲಿ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಇವತ್ತು ಹೆಸರು ಒಂದ್ ರೂಪಾಯಿ ಕೊಟ್ಟರು ಕೆಲಸ ಮರ್ಯಾದೆಯಿಂದ ಮಾಡ್ಬರ್ತೀನಿ, ಹತ್ತು ರೂಪಾಯಿ ಕೊಟ್ಟರು ಇಸ್ಕೊಂಡ್ ಬರ್ತೀನಿ. ತೆಲುಗು ಮಾಡಿದೆ, ತಮಿಳ್ ಮಾಡಿದೆ, ಹಿಂದಿ ಮಾಡಿದೆ, ತುಳು ಮಾಡಿದೆ, ಮಲಯಾಳಿ ಮಾಡಿದೆ, ತಮನನ್ ಜೊತೆ ಕೆಲಸ ಮಾಡಿದೆ.
ಅದೆಲ್ಲ ಕೇಳೋಣ. ಫಸ್ಟ್ ನಾನು ನಿಮ್ಮ ಆಶ್ರಮ ನೋಡ್ಬೇಕು, ಬನ್ನಿ.
ಇನ್ನೊಂದು ವಿಷಯ ಬೇಡವಾ? ಇನ್ನು ಅಯ್ಯೋ ಅದೇ ತುಂಬಾ ನನ್ನ ಹತ್ರ ತುಂಬಿಕೊಂಡಿರೋದು <laughs> ಮೇಡಮ್.
ನೆಗೆಟಿವ್ ಬೇಡ, ಪಾಸಿಟಿವ್. ಹಾ ಹೇಳಿ.
ನನ್ ಮನ್ಸಲ್ಲಿರೋದು ಹೇಳ್ಬೇಕಲ್ವಾ, ಆಚೆ ಹಾಕ್ಬೇಕಲ್ವಾ ನಾನು.
ನನ್ಗೆ ಆ ಆ ಹುಡ್ಗಿ ಅದ್ಯಾರು ನಿಮ್ ನಿಮ್ಗೆ ಅಳ್ಸಕ್ ನನಗೆ ಇಷ್ಟ ಇಲ್ಲ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.